ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ ಈಗ ಚಾಲೂ ಮಾಡ್ಕೊಳಕತ್ತೀನಿ. ಇವತ್ತು ಇವತ್ತಿನ ಲಾಗ್ ಏನೈತೆ ಅಂತೇಳಿ ನಿಮಗೆಲ್ಲ ಟೈಟಲ್ ತಮ್ಮನೆಲ್ಲ ನೋಡಿ ಗೊತ್ತಾಗಿರ್ತೈತಿ. ಬರ್ರಿ, ಇವತ್ತು ಮನ್ವಿತಿನ ಬರ್ತ್ಡೇ. ಏಳು ವರ್ಷ ಮುಗೀತು ಮನ್ವಿತಿಗ. ಏಪ್ರಿಲ್ ಟ್ವೆಂಟಿ ಸಿಕ್ಸ್ತ್ಗೆ ಎರಡು ಸಾವಿರ ಇಪ್ಪತ್ತೈದಕ್ಕೆ ಏಳು ವರ್ಷ ಮುಗಿಸಿದ. ಇವತ್ತು ಇವನ್ ಬರ್ಡೇ ಸ್ಪೆಷಲ್ ಲಾಗ್ ಇದು. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಬೆಳಿಗ್ಗೆ ಎದ್ದಾಗಿಂದನೂ ಕೆಲಸನ ಆಯಿತು, ಹಾಗಾಗಿ ಡೈಲಿ ನೋಡೋದ ಮತ್ತು ಮಾಡೋದ ಮತ್ತು ಏನು ವ್ಲಾಗ್ ಮಾಡೋದು ಅದನ್ನೇ ಅಂತ ಅಂದ್ಕೊಂಡು ಅದನ್ನೇ ಯಾವುದು ಶೂಟ್ ಮಾಡಲಿಲ್ಲ. ಎದ್ದು ಕೆಲಸ ಎಲ್ಲ ಮಾಡ್ಕೊಂಡು ಇವತ್ತು ರಂಗೋಲಿ ದೊಡ್ಡದು ಹಾಕು ಮಮ್ಮಿ ಇವತ್ತು ಅಂತಂದ. ಹಾಗಾಗಿ ದೊಡ್ಡ ರಂಗೋಲಿ ಹಾಕೀನಿ. ಈ ಹುಡುಗ ನೋಡ್ರಿ ಇಷ್ಟ ಹತ್ರ ಬಂದಾನ. ಫಸ್ಟ್ ಸ್ಟ್ಯಾಂಡರ್ಡ್ ಮುಗ್ದೈತೆ.
ಥರ್ಡ್ ಸ್ಟ್ಯಾಂಡರ್ಡ್ ಆಗತ್ಲೆ ಇಲ್ಲಿಗೆ ಬಂದ್ಬಿಡ್ತೀನಿ.
ಹಾಂ, ಇದು ಡ್ರೆಸ್ ಬರ್ಡೇಗೆ ಅಂತೇಳಿ ತೊಗೊಂಡಿದ್ರಿ. ಆದ್ರೆ ಸಂಜೆಗೆ ಹಾಕೋ ಡ್ರೆಸ್ ಬರ್ಡೇದ್ದು ಅದು ಸ ಬೇರೆ ಐತಿ, ಆವಾಗ ಹಾಕ್ತೀನಿ. ಇದು ಒಂದು ಇರಲಿ ಅಂತೇಳಿ ಇದನ್ನ ತೋರಿಸಿ ನಾನು ನಿಮ್ಗೆ ಪ್ಯಾಂಟ್ ಇವನ್ನ ಹಾಫ್ ಪ್ಯಾಂಟ್ ಎರಡು, ಇದೊಂದು ಇರಲಿ ಶರ್ಟ್ ಅಂತ ಎಕ್ಸ್ಟ್ರಾ ತೊಗೊಂಡಿದ್ವಿ ಅವತ್ತು. ಅದಕ್ಕೆ ಈಗ ಬೆಳಿಗ್ಗೆ ಅಲ್ಲ, ಏನೋ ಮತ್ತೆ ಹಳೆ ಬಟ್ಟೆ ಓಡಿಸಿ ದೇವಸ್ಥಾನ ಕರ್ಕೊಂಡು ಹೋಗೋದು ಅಂತೇಳಿ ಈ ಡ್ರೆಸ್ ಹಾಕ್ಸೀನಿ. ಇನ್ಶರ್ಟ್ ಮಾಡಿದ್ದೆ, ಎಷ್ಟು ಚೆಂದ ಮಾಡ್ಕೊಂಡು ಮಾಡಿದ್ದೆ, ಏನೇನೋ ಮಾಡ್ಕೊಂಡು ಕಿತ್ತಾಡ್ಕೊಂಡು ಹೆಂಗೆಂಗೋ ಮಾಡ್ಕೊಂಡು ನಾನು.
ಅರೆ ಊದು ದಾಡ ಕೆಳಗು ಹೊಂಟೈತೆ ಅದಕ್ಕೆ.
ಹೌದಾ, ಇರ್ಲಿ ಬಿಡು. ಈಗ ಸ್ನೇಹಿತರೆ, ಮೂವರ್ದು ಜಳಕ ಆಯಿತು. ಈಗ ನಾವು ನಾಷ್ಟ ಏನೂ ಮಾಡಿಲ್ಲ, ದೇವಸ್ಥಾನಕ್ಕೆ ಹೊಂಟೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ನಾಷ್ಟ ಅದು ಮಾಡ್ಕೊತೀವಿ, ಮತ್ತೆ ಚಾಲು ಮಾಡಬೇಕು ಬರ್ಡೇದು. ಏಕಂದ ಬಾಯ್ ಹೋಗೋಣ ಬಾ, ಜಜ್ಜಿಗೊಂಬ. ಯಪ್ಪ ಕುಂಕುಮ ಹಚ್ಕೊಂಡೈತೆ ಬಂಗಾರಿ, ಬಾಲೆ ಇಲ್ಲಿ ಬಂಗಾರಿ, ತೋರ್ಸು ಬಾಲೆ ಬಂಗಾರಿ.
ಯಪ್ಪ.
ಈ ಕೂಸು ನೋಡ್ರಿ, ಈ ಕೂಸ್ನ ರೆಡಿ ಆಗೈತ್ರಿ ಇವತ್ತು. ಈ ಕೂಸು ಕುಂಕುಮ ನೋಡ್ರಿ ಎಷ್ಟು ದೊಡ್ಡದು ಹಚ್ಕೊಂಡೈತಿ, ಕಾಣಿಸ್ತೈತೆ ಅನ್ಸುತ್ತೆ. ಕಾಣಿಸುತ್ತಾ? ಕಾಣ್ತೈತಿ ಮನು? ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಹಾ, ಕಾಣ್ತ.
ಇಟ್ಟು ದೊಡ್ಡದು ಕುಂಕುಮ ಹಚ್ಕೊಂಡೈತೆ ನೋಡ್ರಿ ಹುಡುಗ.
ಎಲ್ಲಿ ನಾ ಗಂಧ ಹಚ್ಕೊಂಡ್.
ಹಾಂ ಸರಿ ಬಾ, ಕೀ ತಗೋ, ದೇವಸ್ಥಾನಕ್ಕೆ ಹೋಗೋಣ. ಮಾಡಾಗೈತ್ರಿ ಒಟ್ಟ ಬಿಸಿಲ ಇಲ್ಲಿ ಇವತ್ತು. ಕೀಲಿ ಏತನೋ ಆಗಲ್ ಕೀಡ್ಕೊಂಡಿದ್ದೆಲ್ಲ ಪೂಜೆ.
ಅದು
ಇದಕ್ಕೆ ಹಾಕಿಲ್ಲ
ಹ್ಮ್.
ಸಿಗಿ ಸಿಟಿಯಲ್ಲಿ ಹೆಂಗೆ ಹೆಂಗರ್ಲಿ ಮಂಗ್ಯ ನಡಿಬೇಕು ನಿನಗೆ. ಹ್ಞೂ ನಡಿ ನಡಿ, ಚಪ್ಪಲ್ ಹಾಕೋ.
ನಿಲ್ಸ್ಲ ಈಗ.
ನಾ ಬರ್ತೀನಿ ತೊಗೊಂಡು ನಡಿ ಕಂದ ಹೋಗ ಬಿಡು, ಸಾಕದು. ಎಷ್ಟು ಕೈ ಇಟ್ಕೋತಿ ಅದ್ರಾಗ?
ಮಮ್ಮಿ
ಹ್ಞೂ ಸ್ನೇಹಿತರೆ ನೋಡ್ರಿ, ದೇವಸ್ಥಾನಕ್ಕೆ ಹೊಂಟೀವಿ. ಮಾಡಾಗೈತ್ರಿ, ಬಿಸಿಲು ಬಿದ್ದಿಲ್ಲ. ಹತ್ತತ್ರ ಒಂಬತ್ತು ಗಂಟೆ ಆಗಕ್ಕೆ ಬಂದೈತಿ ಈಗ. ಬಿಸಿಲು ಬಿದ್ದಿಲ್ಲ, ಚಂದ ಐತಿ ವಾತಾವರಣ, ಕೂಲ್ ಐತಿ. ಇವರಿಬ್ರು ಮುಂದೆ ಓಡಾಕತ್ತಾರ. ತನು ಓಡಬೇಡ, ಗಾಡಿ ಬರ್ತಾ ಓಡಬೇಡ್ರಿ, ಮೇಲ್ಕೋರಿ. ಮನ್ವಿತಿಗ ಡ್ರೆಸ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಆ ಚಪ್ಪಲ್ಲು, ಆ ಪ್ಯಾಂಟು, ಶರ್ಟು ಒಂದಕ್ಕೊಂದು ಹೋಗಿ ನೋಡಿ ತೊಗೊಂಬಂದಂಗೆ ಐತಿ. ಆದ್ರೆ ಶರ್ಟು ಒಂದ್ಸರಿ ಒಮ್ಮೆ ತೊಗೊಂಡಿದ್ದು, ಪ್ಯಾಂಟು ಒಮ್ಮೆ ತೊಗೊಂಡಿದ್ದು, ಚಪ್ಪಲ ಯಾವಾಗ ತೊಗೊಂಡಿದ್ವು ಅವು ಹಂಗಾಗೈತಿ. ಅದು ಚಂದಾಗ್ಯಾವ್ರಿ ಎಲ್ಲ ಮ್ಯಾಚ್ ಆಗ್ಯಾವ. ಸ್ನೇಹಿತರೆ ಬಂದಿರಿ ನಾವು ದೇವಸ್ಥಾನಕ್ಕೆ. ಪ್ರತಿ ವಾರ ಹೋಗೋ ದೇವಸ್ಥಾನ ಸ್ವಲ್ಪ ನಮ್ಮ ಅಂಗಡಿಗೆ ಹತ್ತಿರ ಆಗುತ್ತೆ ರೀ. ಇವ ಈ ಸಲ ಬಂದಿರೋದು ನಾನು ನಮ್ಮ ಅಂಗಡಿಯಿಂದ ಸ್ವಲ್ಪ ದೂರ ಇತ್ತು. ನಾವು ಬಾಡಿಗೆ ಮನೆಗಿದ್ದಾಗ ಇದೇ ದೇವಸ್ಥಾನಕ್ಕೆ ಬರ್ತಿದ್ವಿ. ಅಲ್ಲಿ ಕರ್ಕೊಂಬಂದೆ ಮನ್ವಿತಗೆ. ಭಾಳ ಚಂದ ಐತ್ರಿ ಇದು, ಹೊಸದಾಗಿ ಆಗಿರೋಂಥ ದೇವಸ್ಥಾನ. ನೋಡಿದ್ರೆ ಆಯ್ತು, ಭಾಳ ದಿನ ಆಯ್ತು ಹೋಗಿಲ್ಲ ಅಂತೇಳಿ ಈ ಕಡೆ ಕರ್ಕೊಂಬಂದೆ. ದರ್ಶನ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಈಗ ಹೊಂಟಿರಿ. ಗದ್ದಲ ಏನೂ ಇರಲಿಲ್ಲ, ಯಾಕಂದ್ರೆ ನಾವು ಹೋದಾಗ ಆಗಲೇ ಒಂಬತ್ತು ಗಂಟೆ, ಏಳು ಗಂಟೆಗೆ ಭಾಳ ಗದ್ದಲ ಇರ್ತೈತಿ ದೇವಸ್ಥಾನ. ಎಂಟು ಗಂಟೆ ಒಂಬತ್ತು ಗಂಟೆಗೆ ಅಲ್ಲೇ ಕಡಿಮೆ ಆಗಿರ್ತೈತಿ. ಇದು ಎಷ್ಟು ಚೇಂಜ್ ಮಾಡಿಬಿಟ್ಟಾರೆ ಗೊತ್ತು ರೀ, ಭಾರಿ ಚಂದ ಐತಿ ದೇವಸ್ಥಾನ, ಹಿಂಗಿರಲಿಲ್ಲ ಇದು. ಬರ್ರಿ, ನಾವು ಇಲ್ಲಿ ಬಾಡಿಗೆ ಮನೆಗೆ ಇದ್ದಾಗ ಇಲ್ಲೇ ಇದ್ದರು ಬಾಜುನ, ಇದಕ್ಕೆ ಬರ್ತಿದ್ವಿ ಇದೇ ದೇವಸ್ಥಾನಕ್ಕೆ. ಭಾಳ ಇಂಪ್ರೂವ್ ಮಾಡ್ಯಾರ ಈಗ ಅವಾಗಿಂತ ಈಗ. ಅಲ್ಲಪ್ಪಾಜಿ ಎಲ್ಲ ಚೇಂಜ್ ಮಾಡ್ಯಾರ, ತೋರಿಸ್ತೀನಿ ತಡ್ರಿ ನಿಮಗೆ. ಹೋಪ ಹಿಂಗೈತಿ ಇಲ್ಲಿಂದ ಇಷ್ಟು ದೊಡ್ಡದು ಇದೆಲ್ಲ ದೇವ್ರದ್ದು. ಆ ಕಡೆ ಈ ಕಡೆ ಕಟಂಜಿನಿ ಅದೇನು ಮಾಡಿದ್ದಿಲ್ರಿ, ಈಗೆಲ್ಲ ಮಾಡಿದಾರೆ. ಚಂದಾಗೈತಿ ದೇವಸ್ಥಾನ. ಓ ಏನು ಹೂವು ಸರಿ ಕೊಡು.
ಅಲ್ಲಿಂದ ತಂದು ಕೊಟ್ಟವ ಮಮ್ಮಿ, ಅಲ್ಲಿಂದ.
ಎಲ್ಲಿದೆ? ಇಲ್ಲ, ಅವ ಇಸ್ಕೊಂಡಿದ್ದು ನನ್ನ ಕೈಯಿಂದ. ಬಾ, ಇಲ್ಲೇ ಐತ್ರಿ ಈ ರೋಡ್ನ್ಯಾಗ ಮುಂದೆ ಬಾಡಿಗೆ ಮನೆ, ನಾವು ಹೊಸ ಮನೆ ಕಟ್ಸುವಾಗ. ಹಾಂ ಬಾ ಬಾ, ಇಲ್ಲೇ ಇದೀನಿ, ಹೊಂಟಿಲ್ಲ. ಓಡ್ಬೇಡ ಮನು, ರೋಡ್ ಇದು ನಡ್ರಿ.
ಬರ್ತಡೇ ಸ್ಪೆಷಲ್ ಇವತ್ತು ಇಡ್ಲಿ ವಡ ರೀ. ನನ್ನ ಮಗ ಇವತ್ತು ಅಂಗಡಿ ಸೂಟಿ ಮಾಡ ಅಂತ ಹೇಳಿದ್ರಿ. ನಾನು ಸೂಟಿ ಮಾಡೋಂಗಿರಲಿಲ್ಲ, ಯಾಕಂತಂದ್ರೆ ನಿನ್ನ ಮಳೆ ಆಗೈತೆ, ಸ್ವಲ್ಪ ಗಿರಾಕಿ ಐತ್ರಿ.
ಇವತ್ತು ಸಂಜೆ ಮಾಡು.
ಓಕೆ ಕಂದ, ನಿನಕಿಂತ ಹೆಚ್ಚಿಂದೆಲ್ಲ ಮಾಡ್ತೀನಿ. ಪ್ರತಿ ವರ್ಷ ಮಾಡ್ತಿದ್ದೆ, ಈ ವರ್ಷ ಸ್ವಲ್ಪ ಆ ಥರ ಕ್ರಿಟಿಕಲ್ ಪೊಸಿಷನ್ ಇರೋದ್ರಿಂದ ಆಪ್ಡೇ ಮಾಡ್ತೀನಿ.
ಅದಕ್ಕೆ ನಮ್ಮ ಮೇಡಮ್ ಅವ್ರು ಸಿಟ್ಟು ಮಾಡ್ಕೊಂಡು ಮಕ ಹಿಂಗೆ ಮಾಡ್ಕೊಂಡು ಈಗ ಒಂದೇಟು ಕಪಾಳಕ್ಕೆ ಬಂದು ಹೊಡೆದ್ರಿ, ಏನಂದ್ರೆ ಹೇಳಬೇಡ ನೀನು ಅಂತೇಳಿ. ಅಂದ್ರೆ ತಾಯಿ ಅಷ್ಟು ಪ್ರೀತಿ ಮ ತಂದೆ ಕೊಡೋಕ್ಕಾಗಲ್ಲ ಬಿಡ್ರಿ, ಅವ್ರವ್ರ ಪ್ರೀತಿ ಅವ್ರ ಹಿಂದೆ ಇರ್ತೈತಿ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದಾರೆ ಅವರು, ನಡ್ಕೋತ ಹೋಗಿ ನಡ್ಕೋತ ಬಂದಾರು. ನಾಗಿದ್ರೆ ಒಂದು ಒಂದು ಸರಿ ಪಿಕಪ್ ಮಾಡ್ತಿದ್ನಿ, ಬಟ್ ಬೆಳಗ್ಗೆ ಬಿಜಿ ಇದ್ನಲ್ರಿ, ಹಾಗಾಗಿ ಇಲ್ಲೇ ಬಂದಿದ್ರು. ಬಿಸಿ ಬಿಸಿ ಇಡ್ಲಿ ವಡ ತಿನ್ನಾತ್ತಾರ ನೋಡ್ರಿ. ನಾವು ಇಲ್ಲೇ ಅಂಗಡಿ ಹತ್ರ ಹದಿವಿ. ಏನಾತನ್ ಹೇಳು?
ಏನಿಲ್ಲ, ಏನು
ಏನಾಗಿಲ್ಲ ನಮಗೇನಿಲ್ಲ, ನಮ್ದು ಬರೇ ಒಣ ಜಗಳ ಇರ್ತೈತೆ, ನಾವು ಜಗಳ ಗಂಟ್ರ ಇದ್ವೆಲ್ಲ. ನೀವು ಹೇಳ್ರಿ, ಬೆಳಗ್ಗೆಯಿಂದ ಏನೇನು ಮಾಡಿದ್ರಿ?
ನಾವೇನು ಮಾಡಿದ್ವಿ? ಏನಿಲ್ಲ, ಮಾಮೂಲಿ ದಿನ ಮಾಡಂಗ ಮಾಡ್ಕೊಂಡು ಜಳಕ ಮಾಡ್ಕೊಂಡು ಬಂದ್ವಿ. ಹಾ,
ಇದು ಗೋಬಿ ಅಂಗಡಿ ಇದೆ, ರೈಸ್ ಅಂಗಡಿ. ಆ್ಯಕ್ಚುಲಿ ನಾವು ಇಲ್ಲೇ ಬಂದು ನಾಷ್ಟ ಮಾಡಾಕತ್ತೀವಿ. ಖುಷಿ ಆತಾ?
ಬೆತ್ತು ಬೆತ್ತು
ಬೆತ್ತು ಬಿಲ್ಲಿ ಬೆತ್ತು ಮನೆ ಹರ ಮನೆ ನಾಲ್ಕು ಮರಿ ಹಾಕಿದ್ದದು ಬೆತ್ತು
ಎಲ್ಲದು
ಅಲ್ಲದ ಹಿಂದೆ.
ಈಗ ನೋಡ್ರಿ ಫ್ರೆಂಡ್ಸ್, ನಾವೀಗ ಡೆಕೋರೇಷನ್ ಚಲೋ ಮಾಡೀವಿ. ಈ ಈಗ ಈ ಬಲೂನ್ ಊದಿವಿ.
ಏ ಅನ್ಸುತ್ತೆ.
ಹಿಂಗ
ಹಾಂ, ಬಿಚ್ಬೇಕದನ್ನ. ಇವನು ಹಾಕ್ ಮಮ್ಮಿ ಹಾಕ್ ಮಮ್ಮಿ ಇದನ್ನ ಹಾಕಿ ನೋಡ ಹಾಕಿ ನೋಡ ಅಂತ ಹಠ ಮಾಡತ್ತಿದ್ರಿ. ಒಂದೊಂದು ಸರಿ ಸರಿ ಬಂದಿರಲ್ರಿ ಇವು, ಚೆಕ್ ಮಾಡ್ಕೋಬೇಕು. ಆದ್ರೆ ನಾನು ನಿನ್ನೆ ನೋಡ್ಬೇಕಿತ್ತು, ನೋಡಿಲ್ಲ. ಇವತ್ತು ಇವ್ನು ನೋಡಂದ, ಆಗ ನೋಡಿದ್ವಿ.
ಭಾಳ ಬ್ರೈಟ್ ಐತ್ ಬಿಡು.
ಹ್ಞೂ, ಬ್ರೈಟ್ ಐತಿ. ಇನ್ನೊಂದು ಏನಪ್ಪ ಅಂದ್ರೆ ಸ್ನೇಹಿತರೆ, ಚಲೋ ಐತಿ, ಪರವಾಗಿಲ್ಲ ಎಲ್ಲ. ಇನ್ನೊಂದು ಏನಂದ್ರೆ ಬಲೂನು ಇಷ್ಟೊತ್ತಿಗೆ ಊದಿಸಿ ರೆಡಿ ಮಾಡ್ಬೇಕಿತ್ತು ನಾವು. ಆದ್ರೆ ಬಲೂನಿಗೆ ಪಂಪು ಹೋಲ್ ಆಗ್ಬಿಟ್ಟೈತ್ರಿ ಅದು. ತಡಿಕಂದ ನೀ ತಡಿ ಈಗ ಹಾಕನಂತ ಪಪ್ಪ ಹೇಳಿದ ಒಂದು ಐಡಿಯಾ, ಹಂಗೆ ಮಾಡು ಅಂದ ತಡಿ ಮಾಡಂತ.
ಯಾವ ಥರ?
ಅದಕ್ಕೆ ಒಂದು
ಹ್ಞೂ
ಏನನ್ನಲ್ಲ, ಒಂದು ಬಟ್ಟೆಯರ ಏನಾರ ಹಾಕಿ ಮಾಡ್ರಿ ಬರ್ತಾ ಅಂತಂದಲ್ಲ, ನೋಡಂದ ಬರ್ತಾನೆ.
ಹ್ಞೂ
ಇದು ಓಪನ್ ಮಾಡ್ಬಿಡ್ರೆ, ಹೆಂಗೆ ಬೇಕು ಹಂಗೆ ಹಿಡಿಬೇಡ್ರಿ, ಇಲ್ಲೇ ಇರಲಿ. ಇವಿಷ್ಟು ಇವು ರೀ ಆ್ಯನಿಮಲ್ಸ್. ಇವನ್ಗ ಏನು ಜಂಗಲ್ ಬ್ಯಾನರ್ ಮಾಡ್ಸಾಕತ್ತೀವಿ, ಜಂಗಲ್ ಥೀಮ್ ಒಳಗೆ ಬರ್ಡೇ ಎಲ್ಲ ಆ್ಯನಿಮಲ್ಸ ಬಂದವು ಫಾಯಿಲ್ ಬಲೂನ್ಗೆ. ಆರಲ್ಲ ಉಳ್ದಿಲ್ಲ, ಇಷ್ಟ ಕೊಡ್ರಿ.
ಹ್ಞೂ ಆರಾಡು
ಒಂದು ಒಂದು ಇದಕ್ಕೊಂದು ಸಣ್ಣದು ಇಷ್ಟ ಒಂದು ಸಣ್ಣ ಸ್ಟ್ರಾ ಥರ ಹಂಗೆ ಕೊಟ್ಟಿರ್ತಾರೆ.
ಅಲ್ಲೇ ಅಲ್ಲ
ಇದನ್ನು ಇದನ್ನ ಹಾಕಿ ಊದೋದು. ಆರು ಊದಿಸಿಟ್ರ ಅವನ್ನ. ಪಂಪ್ ಒಂದು ಸರಿ ಇದ್ದಿದ್ದು ಇಷ್ಟೊತ್ತಿಗೆ ಅವರೇ ರೆಡಿ ಮಾಡಿಬಿಡ್ತಿದ್ರು ಎಲ್ಲ ಬಲೂನನ್ನು. ನಾ ಏನಿದ್ರು ಹಾಕೋದಷ್ಟ ಮಾಡೋದಿತ್ತು, ಅದು ಅದು ವರ್ಕ್ ಆಗೋಲ್ದು. ಇಲ್ಲಿ ಹೋದ ವರ್ಷದ್ರಿ ಇದು ತನು ಬರ್ಡೇ ತರಿಸಿದ್ದು. ಈ ಸರಿ ತರಿಸ್ಲಿಲ್ಲ, ಈ ಸೆಟ್ ಒಳಗೆ ಬಂದಿಲ್ಲ ಅದು, ಅದಾವಲ್ಲ ಅಂತ ತರಿಸ್ಲಿಲ್ಲ ಅವನು. ಅದ್ರದ್ದು ಏನೋ ಆಗ್ಬಿಟ್ಟೈತಿ, ಸರಿ ಚೆಕ್ ಮಾಡ್ಕೊಳ್ಳಿಲ್ಲ. ನೋಡೋಣ ತಡಿ, ಪಪ್ಪ ಹೇಳ್ದಂಗೆ ಅರ್ಬಿ ಮಾಡಕ್ಕೆ ಬರ್ತಾನೆ. ಹಿಂಗೆ ಟೈಟಾಗಿ ಅರ್ಬಿ ಹಿಡಿದ್ರೆ ಇದಕ್ಕೆ
ಹ್ಞೂ
ಗಬ್ಟೇಪ್ ಆಗ್ಬೇಕ್ರಿ. ಆ ಸರಿನೂ ಒಂದು ಹಿಂಗಾಗಿತ್ತು, ತರ್ಸಿದ್ದು ಹೊಸದ. ಏನ್ರಿ ಬರಲ್ಲ ಇದು, ಇದಕ್ಕೆ ಟೈಟ್ ಕೂಡ್ಬೇಕದ ಒಂಚೂರು ಗಾಳಿ ಹೋಗ್ದಾರಂಗ ಹೊರ್ಯಾಕ ಹಿಂಗೆ.
ಚೂರ್ ಗಾಲ್ ಹೋದ್ರೆ ಬಲೂನ್ ದೊಡ್ಡದಾಗಲ್ದು.
ಹ್ಞೂ ಬೇರೆ ಬಲೂನ್ ಕೊಡು,
ಗೋಲ್ಡನ್ ಕೊಲ್ಲೆ ಗೋಲ್ಡನ್.
ಕೊಡು ನೋಡೋಣ, ಚೆಕ್ ಮಾಡ ಬಿಡು ಕಣ್ಣೀರು.
ಟೈಮ್ ಕರೆಕ್ಟ್ ಒಂದು ಗಂಟೆ ಆಯ್ತು. ಮನೆಗೆ ಹೋಗೋ ಸಮಯ, ಮನೆಗೆ ಹೊಂಟೇನ್ರಿ. ಯಾಕಂದ್ರೆ ಮನ್ವಿತನ ಬರ್ತಡೇ ಐತಲ್ರಿ, ಹಂಗಾಗಿ ಜಲ್ದಿ ಹೋಗ್ಬೇಕು. ಬಿಸಿಲು ಸೂಟಿ ಮಾಡೋದಿತ್ತು ಅಂದ್ರೆ ಬಂದು ಮಧ್ಯಾಹ್ನ ಒಂದು ಗಂಟೆ ಆಗೈತೆ ರೀ. ಅಂಗಡಿಲ್ಲ ತೊಳೆದ್ನಿ. ಈ ಕಡೆ ಸ್ವಲ್ಪ ಬಾಂಡೆ ಗಿಂಡೆ ಅದಾವ್ರಿ, ಇವನ್ನ ಸ್ವಲ್ಪ ತೊಳ್ಕೊಂಡು ಮನೆಗೆ ಹೋಗ್ಬೇಕು. ಇವರು ಮುತ್ಯಾರ ಮನೆ ಮುಟ್ಟ ಬರ್ತಾರಂತ ಕರ್ಕೊಂಡು ಹೋಗ್ತೀನಿ. ಹಿಂಗದ ನೋಡ್ರಿ ಬಿಸಿಲು ಹೆಂಗದ, ರಣ ರಣ ಬಿಸಿಲು. ಹಾಂ, ಐಸ್ ಕ್ರೀಮ್ ಎಷ್ಟು ಥರ ತಂದಿನಿ ಇವತ್ತು? ಮೂರು ಥರದಲ್ಲ ಎಲ್ಲ ತಿಂದ್ಬಿಡು. ಆದ್ರೆ ಸಣ್ಣ ಸಣ್ಣ ತೊಗೊಂಬಂದಿನಿ, ದೊಡ್ಡದೊಂದು ತೊಗೋಬೇಕಂತ ಮಾಡಿದ್ಯಾ ನೀವು? ಒಂದೇ ಥರ ಟೇಸ್ಟ್ ಆದ್ರೆ ತಿನ್ನಂಗಿಲ್ಲ ಅಂಥೇಳಿ ಮನೆಯೆಲ್ಲ ಹಿಂಗೆ ಮಾಡಿಬಿಟ್ರಲ್ಲ.
ಪಪ್ಪ ಇವು ಪದೇ ಪದೇ ಬೀಳಂತ ಉಂಟಾಯಿ.
ಓಪ ಗಾಳಿ ಬೀಳ್ತಕ್ಕಂದವು ಕಟ್ಟಿಲ್ಲಲ್ಲ. ಡೆಕೋರೇಷನ್ ಹಿಂಗೆ ನಡೆದ ನೋಡ್ರಿ ಮನ್ಯಾಗ.
ಏ
ಎರಡು ಗಂಟೆ ಆಯ್ತು ರೀ, ಒಂದುವರೆಗೆ ಬಂದೆ. ಇಲ್ಲಿ ಹೊರಗೆ ಸ್ವಲ್ಪ ಮೀಟಿಂಗ್ ಮಾಡ್ಕೊಂಡು ನಿಂತ್ಕೊಂಡ್ವಿ.
ನಾವ ಹಂಚಿವ ನಾವ ಹಂಚಿವ ಹಂಚಿವ.
ನೀವು ಅನ್ಸಿರಿ? ಹ್ಞೂ, ಭಾರಿ ಆಗ್ಯದಲ್ಲ.
ಪಪ್ಪ ದೂದಾಟಿದೆ ದೂದಾಟಿಲ್ಲ.
ಓಪ ಹ್ಞೂ ಚಲೋ ಐತೆ ice cream, Arun ice cream.
ಚಲೋ ಚಲೋ ಐತೆ ಅನ್ನ, ತಿನ್ನು ತಿಂದೇ ಇಲ್ಲ ನಾನು.
ಅವ ಒಂದು ಖಾಲಿ ಮಾಡ್ಯಾನ ಇನ್ನೊಂದು ಅಗಡೆ ಖಾಲಿ ಮಾಡಿಲ್ಲ ಮನಂತ ಒಂದು ಇದು ಟೇಸ್ಟ್ ಮಾಡಿ ಅಲ್ಲಿ ಆಲ್ರೆಡಿ. ಟೈಮ್ ನೋಡ್ರಿ ಸಂಜೆ ಆರು ಗಂಟೆ ಆತು. ಸ್ವಲ್ಪ ತರವಿದ್ರವು ಅವರು, ಇವ್ರಿಗೆ ಇಷ್ಟ ರೀ ಫಾರ್ಮ್ ಅಂತಂದ್ರೆ ಫಾರ್ಮ ಸ್ನೋ ಫಾರ್ಮ್.
ಊಟ ಮಧ್ಯಾಹ್ನ ಊಟ ಮಾಡಿ ಮಲ್ಕೊಳಕ್ ತಯಾರಿರ್ಲಿಲ್ಲ ರೀ. ಬರೀ ಇದ್ರಾಗ ನಿಂತಾರ, ಮುಂಜಾನಿಂದ ಇದ್ರಾಗ ನಿಂತಾರ, ಬರೀ ಬಲ್ಲು ಬರೀ ಇದ್ರಾಗ ನಿಂತ್ಕೊಂಡಿದ್ರು. ಊಟ ಮಾಡಿಸಿ ಬೈದು ಮಗ್ಸಿದ್ದೆ, ಮಕ್ಕ ಬರುವಂತ ತಾಸು ಅಂತೇಳಿ.
ಹ್ಞೂ
ಮೂರುವರೆಗೆ ಮಗ್ಸಿದ್ರ ಎಷ್ಟೈತೆ ಟೈಮ್?
ಆರು ಗಂಟೆ ಆತು, ಆರು ಹತ್ತಾಗೈತಿ.
ಹಾಂ, ಎರಡೂವರೆ ತಾಸು ಮಲ್ಕೊಂಡಿದ್ದಾರೆ. ಇವ್ರು ಎರಡು ತಾಸು ಮಲ್ಕೊಂಡಾರ, ಇವ್ರು ಇಬ್ರು ಎರಡೂವರೆ ತಾಸು ಮಲ್ಕೊಂಡಿದ್ದಾರೆ.
ಹ್ಞೂ ಈಕೆ ಎಷ್ಟು ತಾಸು ಮಕ್ಕೊಂಡ?
ನಾ ಅರ್ಧ ತಾಸು ಮಲ್ಕೊಂಡೆ, ಅರ್ಧ ತಾಸು ಮಲ್ಕೊಂಡಿದ್ದು ನಮಗಿತ್ತು ಅಲ್ಲ ಬಾಳೆ ಬಗ್ಗಿಸಿ ಕೊಂಡಿವಿ.
ಹಾಂ ಹಾಂ ಹೌದಪ್ಪ, ಭಾಳ ಎಲ್ಲ ಆಂಜನೇಯ ಹಚ್ಕೊಂಡ್ರು.
ಇವ್ರು ಎಬ್ಬಿಸ್ಕೊಂಡ್ರಿ ಈಗ ನಿದ್ದೆ ಮಾಡಿದ್ದಾರ, ಫ್ರೆಶ್ ಆಗ್ಯಾರ. ಫ್ರೆಶ್ ಆಗ್ಬೇಕು ಈಗ ಅವರು. ಫ್ರೆಶ್ ಅಪ್ ಆಗಿ ಬಂದ್ರ ಈ ಕೇಕ್ ಬರಾಕತೈತ್ರ, ಆನ್ the way ಐತಿ ಕೇಕ್.
ಹ್ಞೂ
ಕೇಕ್ ಕಟ್ ಮಾಡಿಬಿಡೋದು. ನನ್ನ ಅವಸ್ಥೆ ನೋಡ್ರಿ, ನಾನು ಸ್ವಲ್ಪ ರೆಡಿ ಆಗ್ಬೇಕು.
ಮಮ್ಮ ಮಮ್ಮ
ತಲೆ ಸ್ನಾನ ಮಾಡಿದ್ದು ಕೂದಲು ಹಂಗೆ ಐತಿ, ಬಾಚ್ಕೊಂಡಿರ್ಲೇನು ಏನಕ್ಕಂತ.
ಮಮ್ಮಿ ಇಲ್ಲ ಸ್ಪ್ರೇ.
ಹಾಂ ಹೌದಾ, ಸ್ನೋ ಸ್ಪ್ರೇ.
ನೋಡ್ರಿ ಈಗ ಮನು ರೆಡಿ ಆಗಕತ್ತಾನು. ಪ್ಯಾಂಟ್ ಅಷ್ಟು ದೊಡ್ಡದೈತೆ ಮನ್ವಿತ, ನಾನು ಅಷ್ಟು ಹತ್ರ ಆಗಿಬಿಟ್ಟಲ್ಲ ನೀನು ಈಗ. ಟೈಮ್ ಆರೂವರೆ ಆಯ್ತು, ಏಳು ಗಂಟೆ ಆಗಿ ಬಂತು. ಕೊನೆ ಏಳು ಆತು ಮನ್ವಿತ. ಅವ್ರ ಮಮ್ಮಿ ಹೊರ ರೆಡಿ ಆತಾಳ್ರಿ, ನಾವು ರೆಡಿ ಆಗತ್ತೀವಿ.
ಯಾವಾಗ? ಪಾಪ ಕೇಕ್ ಅವರು ಐದು ಗಂಟೆಗೆ ಬರ್ತೀನಿ ಅಂದ್ರು.
ಹಂಗಂದು ಅವ್ರು ಹೆಚ್ಚು ಕಮ್ಮಿ ಹೇಳ್ತಾರೆ, ಕರೆಕ್ಟ್ ಟೈಮ್ ಬರಲ್ಲ ಅವರು.
ಈಗ ನೋಡ್ರಿ, ಹೂ ಈ ತಂದ್ರೆ ಯಜಮಾನ್ರು ಹೂ ಇಟ್ಟು ಈ ಥರ ದೇವರಿಗೆ ಅಲಂಕಾರ ಮಾಡಿದೆ, ಪೂಜೆ ಆಗೈತಿ. ಏನಪ್ಪಾಜಿ, ನಮ್ಮ ಬರ್ಡೇ ಬಾಯ್ ರೆಡಿ ಆಗ್ಯಾನ. ಅವನಿಗೇನು ತಲೆ ಬಾಚಿಲ್ರಿ, ಸ್ವಲ್ಪ ಎಣ್ಣೆ ಹಚ್ಚಿ ತಲೆ ಬಾಚಿ ಸ್ವಲ್ಪ ಕುಂಕುಮ ಹಚ್ಬೇಕ್ರಿ ಒಂದು ಬಟ್ಟು.
ಮಮ್ಮಿ, ಪಪ್ಪ ಯಾಕ ಏನೂ ಬಂದಿಲ್ಲ?
ಓ ಬರ್ತಾನೆ ಈ ಕೇಕ್ ತರಕೋನ್ ಕಂದ. ಸ್ವೀಟ್ ಬಾಕ್ಸ್ ಮುಚ್ಚೋದನ್ನ ಗಾಳಿಗೆ ಗಟ್ಟ ಇವು ಒಣ ಒಣ ಹಾಕವು. ಈ ಥರ ಸಿಂಪಲ್ಲಾಗಿ ಈ ಥರ ಡೆಕೋರೇಷನ್ ಮಾಡೀವಿ. ಒಂದು ಬೆಳಿಗ್ಗೆನ ಊದಿಸಿಟ್ಟನು ಬಲೂನ್ ಮನ್ವಿತ್, ಅವು ಒಂದೊಂದು ಹವಾ ಹೊಂಟವ್ರಿ ಅಲ್ಲೇ. ಅಷ್ಟು ಖುಷಿ ಅವನಿಗೆ ಬರ್ಡೇ ಅಂದ್ರೆ ಮಾಡ್ಕೊಳ್ಳೋದು. ಬರ್ಡೇ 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 ಸಿಂಪಲಾಗಿ ಮಾಡಾಕತ್ತೀವಿ, ಈ ಥರ ಮಾಡ್ಕೊಂಡೀವಿ. ಈಗ ಇಲ್ಲೇ ಒಂದು ಸ್ಟೂಲ್ ಇಟ್ಟು, ಒಂದು ಟೇಬಲ್ ಇಲ್ಲರ ದೊಡ್ಡದಾಗಿ ಸ್ಟೂಲ್ ಆಯ್ತಾ?
ಐತಿ.
ಎಲ್ಲೈತಿ
ಯಾವಾಗ ಬಿಟ್ಟಲ್ಲ.
ಅದು? ಕೆಳಗಾಗತ್ತಮ್ಮ ಪೂರ್ತಿ. ನೋಡಂತ ಹೆಂಗಾಗತ್ತೆ ಹಂಗೆ ಮಾಡ ಈ ಇಡಕ್ಕೆ. ನಾವು ಆರು ಗಂಟೆಗೆ ಸೆಲೆಬ್ರೇಟ್ ಮಾಡ್ಬೇಕಂತ ಮಾಡಿದ್ವಿ. ಆರಲ್ಲಿ ಈಗ ಏಳು ಗಂಟೆ ಆಯ್ತು. ಕೇಕ್ ಇನ್ನೂ ಈಗ ಬಂತಾರೆ. ಇದಕ್ಕೆ ನಾನು ಆರ್ಡ್ರ್ ಕೊಟ್ಟಿದ್ದೆ, ಎರಡು ತಾಸು ಲೇಟ್ ಆಯ್ತು ಅವರು ಬಂದು ಕೊಡೋಕೆ. ಅಲ್ಲೇ ಅಂಗಡಿ ಅಡ್ರೆಸ್ಸಿಗೆ ಕೊಟ್ಟಿದ್ವಿ, ಅಲ್ಲೇ ಬಂದಾರ ಯಜಮಾನ್ರು. ಈ ತರಕ್ಕೆ ಹೋದ್ರು. ಹ್ಞೂ, ಆ ಸ್ಟೂಲಾ ಬೇಡದು, ಬೇರೆ ಇಡ್ತೀನಿ ಬಿಡೋದು ಬೇಡ.
ಕೂಲು.
ಅಲ್ಲಿ ಆಯ್ತು, ಎಷ್ಟಾಯ್ತು ಅದ್ರದ್ದು? ಹಾಂ ಹಾಂ ಹಾಗೈತಲ್ಲ. ಕೇಕ್ ಬಂತು ನೋಡ್ರಿ ಈಗ. ಬರ್ರಿ ನೋಡೋಣ. ಬಟರ್ ಸ್ಕಾಚ್ ಫಸ್ಟ್ ಟೈಮ್ ನಾವು ಇದು ತರ್ಸಿರೋದು. ಹೋದ ಸಲ ಇವನ್ ತನ್ಮಯನ ಬರ್ಡೇಕಲ್ರಿ ಅದು, ಇದು ರಸ್ಮಲಾಯಿ ರಸ್ಮಲಾಯಿ ಕೇಕ್ ತೊಗೊಂಡಿದ್ದೆ ತನ್ನನ್ ಬರ್ಡೇಗೆ ರೀ. ಈ ಮನೆಯೊಳಗೆ ಮನ್ವಿ ತಂದು ಇದ ಫಸ್ಟ್ ಬರ್ತ್ಡೇ.
ಹ್ಞೂ
ಹೋದ ವರ್ಷ ಅಲ್ಲಿ ಮೇವಂಡ್ಯಾಗ ಮಾಡಿದ್ವಿ ರೀ, ನಮ್ಮ ನನ್ನ ತವ್ರ ಮನ್ಯಾಗ
ನಮ್ಮ ಸ್ವಂತ ಮನೆಯಲ್ಲಿ ನನ್ನ ಮಗನ ಏಳನೇ ವರ್ಷದ ಬರ್ಡೇ. ಬರೀ ಬಾಡಿಗೆ ಮನೆಯಾಗ ಮಾಡೋದಾಗಿತ್ತು, ಅವ್ರ ಅಜ್ಜಿ ಮನೆ ಮಾಡೋದಾಗಿತ್ತು ಎರಡು ಮೂರು ವರ್ಷ.
ಫಸ್ಟ್ ಬರ್ಡೇ. ಹಾಂ, ಅವ್ರ ಅಜ್ಜಿ ಮನ್ಯಾಗ ಆಗೈತೆ. ಮೂರು ವರ್ಷ ಅವ್ರ ಅಜ್ಜಿ ಮನ್ಯಾಗ ಆಗೈತೆ ಒಂದು.
ಹ್ಞೂ
ನಾ ಮೂರು ವರ್ಷ ನಾವು ಇದ್ದಲ್ಲಿ ಬಾಡಿಗೆ ಮನ್ಯಾಗ ಆಗೈತೆ. ಇದು ಸ್ವಂತ ಮನೆಯೊಳಗೆ ಫಸ್ಟ್ನೇ ವರ್ಷ, ಏಳನೇ ವರ್ಷದ ಬರ್ಡೇ.
ಅವ ಇದ್ರೊಳಗೆ ಇಟ್ಕೊಂಡ್ ಬಂದಿರಲಿಲ್ಲ, ಅದು ಬಾಕ್ಸ್ ಒಳಗೆ ಇಟ್ಕೊಂಬಂದ, ಕುಲ್ಲ ಇಟ್ಕೊಂಬಂದ ನನ್ನ ಗಾಡ್ಯಾಗ.
ಹೌದೇನು?
ಮೂರಿದ್ದು, ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು.
ಹ್ಞೂ, ತೆಗೀರಿ ನೋಡೋಣ ಯಾವ ಥರ ಐತಿ.
ಮಮ್ಮಿ ಅಂತಸು.
ಹ್ಞೂ, ಅಂಟಸ್. Cake opening cake.
ಹಿಂಗಿರಲ್ಲ.
ಮಂಗ್ಯ ನೋಡಿವಲ್ಲ ಇವತ್ತೆಲ್ಲ ಹಿಂಗೆ ಇದ್ವಿಲ್ಲ.
ಹ್ಮ್ ಹಿಂಗೆ ತಾರ ಕ್ರೀಮ್ ಕಲರ್ ಇತ್ತಲ್ಲ.
ಮತ್ತು ಇವ್ರು ಸ್ವಲ್ಪ ಡಾರ್ಕ್ ಮಾಡ್ಯಾರ ಅದನ್ನ.
ನೋಡ್ರಿ, ಅವ್ರ ಅಣ್ಣ ನಂಗೆ ಸ್ಮೈಲ್ ಕೊಡಾಕ್ರಿ. ಇದು ಭಾರಿ ಅದ ನೋಡ್ರಿ, ಭಾರಿ ಸಪೋರ್ಟ್ ಮಾಡ್ತಾರೆ ಅಣ್ಣ ತಮ್ಮರು ಒಬ್ರಿಗೊಬ್ರು.
ನೀವು ಅಲ್ವಾ, ನೀನು
ಕಾಲ್ ನೋವು ಅದ ಪೋಸಿಗೆ.
ಏ, ಬಿಟ್ ನೋಡ.
ನೋಡ್ರಿ, ಹಾಕ್ತೀನಿ ಪೋಸ್ಟ್ನ್ಯಾಗ.
ಹಾಂ, ಸೂಪರ್.
ಪೋಸ್ಟ್ ಯಾವ ಪೋಸ್ಟ್?
ಅಲ್ಲ, ಯೂಟ್ಯೂಬ್ಗೆ ಹಾಕ್ತೀನಿ ಅಂದೆ.
ಸ್ನೇಹಿತರೆ, ಇವತ್ತು ಮನ್ವಿತಂದು ಬರ್ತ್ಡೇ ಸೆಲೆಬ್ರೇಷನ್ನು ಈ ಥರ ಮಾಡಾಕತ್ತೀವಿ. ಆದ್ರೆ ಇವತ್ತು ಎಷ್ಟು ಖುಷಿಯಾಗಿತ್ತೋ ಅಷ್ಟು ಸ್ವಲ್ಪ ಬೇಜಾರನ ಆಗಿತ್ತು ನನಗೆ. ಬೆಳಗ್ಗೆನ ದುಃಖನ ಬಂದಿತ್ತು. ಸುಮ್ಮನೆ ಅಳಬಾರ್ದಂತ ಸುಮ್ಮನೆ ಕಂಟ್ರೋಲ್ ಮಾಡಿಕೊಂಡೆ. ಯಾಕಂದರೆ ಇವತ್ತು ಅಲ್ಲಿ ಹೋಟೆಲ್ಲ ತಿಂದ್ವಲ್ರಿ, ಅವಾಗ ಅದು ಯಜಮಾನ್ರು ಇವತ್ತು ಅಂಗಡಿ ಬಂದ್ ಮಾಡಿದ್ದಿಲ್ಲ. ಇದೇ ಫಸ್ಟ್ ಟೈಮು ಇವತ್ತು ಈ ಸರಿ ಏಳು ಈ ವರ್ಷ ಏಳೇ ವರ್ಷದ ಬರ್ತಡೇ ಮನ್ವಿತಂದ. ಒಂದು ವರ್ಷನ ಅವ್ರ ಅಂಗಡಿ ಚಾಲೂ ಮಾಡಿದ್ದೇ ಇಲ್ಲ. ಮಗನ ಬರ್ತಡೇ ಅಂದ್ರೆ ಬಂದ್ ಮಾಡ್ಕೊಂಡು ಅಲ್ಲೇ ಹಿಂದಿನ ದಿವ್ಸನ ರೆಡಿ ಮಾಡೋದು ಅದು ಇದು ಮಾಡಿರ್ತಿದ್ರು. ಯಾಕೋ ಗೊತ್ತಿಲ್ಲ ಈ ಸರಿ ನಾ ಅಂದ್ಕೊಂಡೆ ಮೋಸ್ಟ್ಲಿ ಮಾಡ್ತಿರ್ಬೋದು ಬಿಡು ಅಂತ ನಾನು ಅಂದ್ಕೊಂಡಿದ್ದೆ. ರಾತ್ರಿ ಮಾಡಾಗಿದ್ರೆ ಅವ್ರು ಅಡ್ವಾನ್ಸಾಗಿ ಹೇಳಿರ್ತಾರೆ ನಾಳೆ ಅಂಗಡಿ ಬಂದ್ ಮಾಡಾಕತ್ತೀನಿ ಅಂತೇಳಿ. ಆದರೆ ಇವತ್ತೇನೂ ಹೇಳಿರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಇತ್ತು ಬಂದ್ ಮಾಡ್ತಾರೆ ಅಂತ ಬಂದ್ ಮಾಡ್ತಾರಂತ ಅಂದ್ಕೊಂಡಿದ್ದೆ. ಆದರೆ ಸಡನ್ನಾಗಿ ಬೆಳಿಗ್ಗೆ ಎದ್ದು ಅಂಗಡಿಗೆ ಹೋದರು. ಆವಾಗ ನಾನು ಏನು ಮಾಡೋಕ್ಕಾಗಲಿಲ್ಲ. ಏನು ಫೋನ್ ಹಚ್ಚಿ ಫೋನ್ ಹಚ್ಚಿ ಕೇಳಬೇಕಂತ ಅಂದ್ಕೊಂಡಿದ್ರಿ. ಆದ್ರೆ ನಾನು ಫೋನ್ ಹಚ್ಚಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಅವ್ರು ಹಚ್ತಾರೆ ಬಿಡು, ಹೇಗೋ ಮಗನ ಬರ್ತಡೇ ಎಲ್ಲ ಹಚ್ತಾರೆ ವಿಶ್ ಮಾಡ್ತಾರಂತ ನಾ ಫೋನ್ ಮಾಡಕ್ಕೆ ಹೋಗಲಿಲ್ಲ. ಅವ್ರು ಫೋನನ್ನು ಮಾಡಲಿಲ್ಲ. ಒಂದೇ ಸರಿಗೆ ನಾವೇನು ದೇವಸ್ಥಾನಕ್ಕೆ ಹೋದ್ವಲ್ಲ, ಅಲ್ಲೇ ಮನ್ವಿತ ಸೀದಾ ಅಂಗಡಿಗೆ ಹೋದ್ವಿ. ಹೋಗಿ ದೇವಸ್ಥಾನಕ್ಕೆ ಹೋದ್ವಿ ನಾವು. ಅಲ್ಲಿ ಅವ್ರ ಪಾಪ ವಿಶ್ ಮಾಡಿದರು. ನಂಗೆ ಅದು ಸ್ವಲ್ಪ ಬೇಜಾರಾಗಿತ್ತು, ಒಂದು ಫೋನ್ ಮಾಡಿಲ್ಲ ನೀವು, ಅಷ್ಟು ಬ್ಯುಸಿ ಇದ್ದಾನೆ ಹಾಗೆ ಹಿಂಗೆ ಅಂತೇಳಿ. ಅದ್ರಾಗ ಅಂಗಡಿ ಬೇರೆ ಚಾಲೂ ಮಾಡ್ಕೊಂಡ್ರಿ ಇವತ್ತು ಅಂತಂದೆ. ಅವಾಗ ಅಲ್ಲಿ ಮಾತಾಡಿದ್ವಿ. ಇಲ್ಲ ನನಗೇನು ಅಂಗಡಿ ಚ ತೆಗಿಯಬೇಕಂತ ಏನಿರಲಿಲ್ಲ, ಇವತ್ತು ಇಲ್ಲಿ ಏನೋ ಫಂಕ್ಷನ್ ಇತ್ತಂತ್ರಿ, ಮದುವೆ ಅದು ಇತ್ತಂತ. ಆಮೇಲೆ ಅಲ್ಲಿ ಎಕ್ಸಾಮ್ಸ್ ಇದ್ವಂತ್ರಿ ಹಾಸ್ಟೆಲಾಗ, ಹಾಗಾಗಿ ರಶ್ ಇತ್ತು. ಎಲ್ಲರೂ ಗಿರಾಕಿ ಫೋನ್ ಹಚ್ಚಾಕತ್ತಿದ್ರು, ಬಾ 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 ಅಂತೇಳಿ. ಅದಕ್ಕೆ ಬಂದೆ ನಾನು ಅಂತ ಹೇಳಿದರು. ಅದೇ ಫಸ್ಟ್ ಟೈಮ್ ಅವರು ಮಗನ ಬರ್ತಡೇ ದಿವಸ ಅವನಿಗೋಸ್ಕರ ಟೈಮ್ ಕೊಡ್ದನ ಅಂಗಡಿಗೆ ಹೋಗಿದ್ದು. ಖರೇನ ರೀ, ದುಡಿಮೆ ಮುಖ್ಯ ಆಗುತ್ತೆ. ಆದ್ರೆ ಬರ್ಡೇ ಒಂದೇ ಸರಿ ಬರ್ತಲ್ಲ, ವರ್ಷದಾಗ ಒಂದು ಸರಿ ಇರ್ತೈತಿ ಬರ್ತ್ಡೇ. ಅದಕ್ಕೆ ಬಂದ್ ಮಾಡಲಿಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಗಿತ್ತು ನನಗೆ. ಫಸ್ಟ್ ಸ್ಟಾರ್ಟಿಂಗ್ ಅಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದಿತ್ತು, ದುಃಖನೂ ಬಂದ್ಬಿಟ್ಟಿತ್ತು ನನಗೆ. ಆಮೇಲೆ ಏನು ಅಂತ ಎಲ್ಲ ವಿಚಾರಿಸ್ದಾಗ ಹೇಳಿಂದ ಅವಾಗ ಸ್ವಲ್ಪ ಸಮಾಧಾನ ಆಯಿತು. ಹೇಳಿದ್ರು ಅವ್ರು ಆಮೇಲೆ ಸಂಜೆ ಬಂದ್ ಮಾಡ್ತೀನಿ ಅಂತ, ಹಾಫ್ ಡೇ ಮಾಡಿ ಬರ್ತೀನಿ ಅಂತ ಅಂದ್ರೆ ಆವಾಗ ಸ್ವಲ್ಪ ಸಮಾಧಾನ ಆಯ್ತು ನೋಡಿರಿ. ಇಲ್ಲಿ ಮನ್ವಿತಿಗೆ ಫೋಟೋ ಪೋಸ್ ಹೇಳ್ಕೊಟ್ಟು ಫೋಟೋಸ್ ತೆಗ್ಸಾಕತ್ತಿದ್ದೆ. ಯಾಕಂದ್ರೆ ಪ್ರತಿ ಸರಿನೂ ಆ ಡ್ರೆಸ್ ಡ್ರೆಸ್ ನೋಡಿರಿ ಈ ಥರ ಐತಿ ಮನ್ವಿತನ ಡ್ರೆಸ್ಸು. ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನಿಜ. ಕ್ವಾಲಿಟಿ ಭಾರಿ ಚಲೋ ಐತಿ. ಬೇಕಾದ್ರೆ ನಾನು ಇದನ್ನ ಫ್ಲಿಪ್ಕಾರ್ಟ್ನಾಗ ಆರ್ಡ್ರ್ ಮಾಡಿರೋದು. ಇದ್ರದ್ದು ಕೋಡ್ ಅಥವಾ ಲಿಂಕ್ ಇದ್ರೆ ಕೊಡ್ತೀನಿ. ಸೂಪರ್ ಅಂದ್ರೆ ಸೂಪರ್ ಐತಿ ಕ್ವಾಲ್ಟಿ. ಅಂಗಡ್ಯಾಗಾದ್ರೆ ನಾವು ಇದಕ್ಕೆ ಸಾವಿರ ಹದಿನೈದು ನೂರು ರೂಪಾಯಿವರೆಗೆ ಕೇಳಿ ಬಂದಿದ್ವಿ. ಬಟ್ ಆನ್ಲೈನಾಗ ಭಾಳ ಚಲೋ ರೇಟಿಗೆ ಸಿಕ್ತು ನನಗೆ. ಕೊಡ್ತೀನಂತ. ಸಿಕ್ಕಾಪಟ್ಟೆ ಕ್ವಾಲಿಟಿ ಚಲೋ ಐತ್ರಿ. ಇಷ್ಟ ಆಯ್ತು ರೀ. ಇದ್ರ ಮುಂದಿನ ಭಾಗ ನಾಳೆ ಲಾಗ್ನಾಗ ಕಂಟಿನ್ಯೂ ಮಾಡ್ತೀನಿ. Thanks for watching.